Har Har Modi, Har Har Modi, अब की बार, अब की बार.
ಈಗ ಕಳೆದ 20 ದಿವಸಗಳಿಂದ ನಮ್ಮ ಪಕ್ಷದ ನಾಯಕರ ಜೊತೆ, ಹಾಗೇನೆ ನಮ್ಮ ಪಕ್ಷದ ಹಿರಿ ಕಿರಿಯ ಕಾರ್ಯರ ಜೊತೆ, ಎಲ್ಲ ನಮ್ಮ ಕಾರ್ಯಕರ್ತರ ಜೊತೆ ಹಳ್ಳಿ ಹಾಗೂ ಶಹರಗಳಲ್ಲಿ ಪ್ರಚಾರ ಪ್ರವಾಸವನ್ನು ಕೈಗೊಂಡಿದ್ದೇವೆ. ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ಇವತ್ತು ನಮಗೆ ಒಳ್ಳೆ ಸ್ಪಂದನೆ ಸಿಗ್ತಾ ಇದೆ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿರವರನ್ನು ಮತ್ತೆ ಪ್ರಧಾನಮಂತ್ರಿ ಮಾಡಬೇಕನ್ನುವ ಉದ್ದೇಶದಿಂದ ಇವತ್ತು ಪ್ರತಿಯೊಬ್ಬರು ಕೂಡ ನಾವು ಭಾರತೀಯ ಜನತಾ ಪಾರ್ಟಿಗೆ ಮತ ಕೊಡ್ತೇವೆ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ಈ ಜಮಖಂಡಿ ನಗರದಲ್ಲಿ ನಮ್ಮ ಅಸಂಖ್ಯಾತ ಕಾರ್ಯಕರ್ತರೊಂದಿಗೆ, ನಮ್ಮ ಪಕ್ಷದ ಮುಖಂಡರ ಜೊತೆ ಈಗಾಗಲೇ ಪಾದಯಾತ್ರೆಯನ್ನು ಕೈಗೊಂಡಿದ್ದೇವೆ. ಇವತ್ತು ಇಲ್ಲಿಯೂ ಕೂಡ ಇವತ್ತು ನಮಗೆ ಒಳ್ಳೆ ಸ್ಪಂದನೆ ಸಿಕ್ಕಿದೆ. ನಮಗೆ 100ಕ್ಕೆ 100ರಷ್ಟು ವಿಶ್ವಾಸ ಇದೆ. ಮುಂದಿನ ಚುನಾವಣೆಯಲ್ಲಿ ಹೆಚ್ಚು ಮತಗಳನ್ನು ಪಡೆದು ನಾವು ಗೆಲ್ತೇವೆ ಅನ್ನೋ ಒಂದು ವಿಶ್ವಾಸ ನಮಗೆ ಬಂದಿದೆ.
ಎಷ್ಟು ಅಂತರ ಮತದಿಂದ ನೀವು ಗೆಲುವು ಸಾಧಿಸ್ತೀರಿ?
ನಾನು 2 ಲಕ್ಷಕ್ಕಿಂತ ಹೆಚ್ಚು ಮತದ ಅಂತರದಿಂದ ಗೆಲ್ತೇನೆ ಅನ್ನೋ ಒಂದು ವಿಶ್ವಾಸ ಇದೆ.
ಭಾರತ್ ಮಾತಾ ಕಿ
ನೇಹಾ ಅವ್ರ ಕೊಲೆ ಪ್ರಕರಣ ಬಗ್ಗೆ ಏನ್ ಹೇಳ್ತೀರಿ?
ಅದು ಬಹಳ ಖಂಡನೀಯವಾಗಿರ್ತಕ್ಕಂಥದ್ದು. ಇವತ್ತು ಈ ನಾಡಿನಲ್ಲಿರ್ತಕ್ಕಂಥ ಸರ್ಕಾರ ಅಸಮರ್ಥ ಸರ್ಕಾರ. ಯಾಕಂತ ಹೇಳಿದ್ರೆ ಇಂಥ ಒಂದು ಘಟನೆಗಳು ಮೇಲಿಂದ ಮೇಲೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳದೆ ಇರುವುದೇ ಇದಕ್ಕೆ ಕಾರಣ. ಈ ಒಂದು ದೃಷ್ಟಿಯಿಂದ ಈ ಕೇಸನ್ನು ಸಿಬಿಐಗೆ ಒಪ್ಪಿಸಬೇಕು. ಅಂದಾಗ ಮಾತ್ರ ಇಂಥ ಒಂದು ಭಯಾನಕ ಘಟನೆಗಳು ನಡೆಯುವುದಿಲ್ಲ. ಹಾಗೇನೆ ಇಂಥ ಅಪರಾಧಿಗಳಿಗೆ ಒಂದು ಭಯ ಬರ್ತಿದೆ ಅನ್ನೋ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ನೇಹಾ ಅವ್ರ ತಂದೆ ಮನೆಗೆ ಭೇಟಿ ಕೊಟ್ಟಿದ್ದೀರಾ?
ನಾನು ಭೇಟಿಯನ್ನು ಕೊಡಲಿಲ್ಲ, ಆದ್ರೆ ಅವ್ರ ಜೊತೆ ನಾನು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಅವರ ಸಂಬಂಧಿಕರ ಜೊತೆ ನಾನು ಮಾತಾಡಿದ್ದೇನೆ. ಇವತ್ತು ಎಲ್ಲರೂ ಕೂಡ ಅವರಿಗೆ ಸ್ವಾಂತನವನ್ನು ಹೇಳಿದ್ದಾರೆ. ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ನಡ್ಡಾರವರು ಸ್ವತಃ ಭೇಟಿಯಾಗಿ ಇವತ್ತು ಅವರಿಗೆ ಸ್ವಾಂತನವನ್ನು ಹೇಳಿದ್ದಾರೆ.